ಬಾಗಲಕೋಟೆ ಸುದ್ದಿ 28/06/2024. ಕೆರೂಡಿ ಆಸ್ಪತ್ರೆಯಲ್ಲಿ ಬೃಹತ್ ಗಾತ್ರದ ಕಲ್ಲನ್ನು ಆಪರೇಷನ್ ಮೂಲಕ ಯಶಸ್ವಿಯಾಗಿ ಹೊರತೆಗೆದ ಕಿಡ್ನಿ ಹಾಗೂ ಮೂತ್ರರೋಗ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ದೇವೇಂದ್ರ ಜಲ್ದೆ. ಬಾಗಲಕೋಟೆಯ ಜಿಲ್ಲೆಯ ಕಲಾದಗಿಯ 70 ವಯಸ್ಸಿನ ಸತ್ತರ್ ಸಾಬ್ ರಾನು ಸಾಬ್ ಬಿದ್ರೇಕರ್ ಎನ್ನುವ ವ್ಯಕ್ತಿಯು ಹೊಟ್ಟೆ ನೋವಿನಿಂದ ಸುಮಾರು 2 ವರ್ಷಗಳಿಂದ ಈ ಸಮಸ್ಯೆಯಿಂದ ಬಳಲುತ್ತಿದ್ದನು. ಹೊಟ್ಟೆಯಲ್ಲಿ ಸುಮಾರು 1 ಕೆಜಿಗಿಂತ ಹೆಚ್ಚು ತೂಕದ ಕಲ್ಲು ಕಂಡುಬಂದಿದ್ದು, ಅದನ್ನು ಪರೀಕ್ಷಿಸಿದ ಬಾಗಲಕೋಟೆಯ ಕೆರೂಡಿ ಆಸ್ಪತ್ರೆಯ ಕಿಡ್ನಿ ಹಾಗೂ ಮೂತ್ರರೋಗ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ದೇವೇಂದ್ರ ಜಲ್ದೆ ಹಾಗೂ ಸೋಮಶೇಖರ್ ಕೆರೂಡಿ ತಂಡದವರು ಸೇರಿ ಸುಮಾರು 3 ಗಂಟೆಗಳ ಸುದೀರ್ಘ ಸಮಯದಲ್ಲಿ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಆಪರೇಷನ್ ಅನ್ನ ಯಶಸ್ವಿಗೊಳಿಸಿದ್ದಾರೆ. ಬಾಗಲಕೋಟೆಯ ಕೆರೂಡಿ ಆಸ್ಪತ್ರೆಯಲ್ಲಿ ಈ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿದಾಗ ಡಾಕ್ಟರ್ ದೇವೇಂದ್ರ ಜಲ್ದೆ ಹಾಗೂ ಆಪರೇಷನ್ ಮಾಡಿಸಿಕೊಂಡ ವ್ಯಕ್ತಿ ಮಾಧ್ಯಮಗಳ ಮೂಲಕ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದರು.
ಗಮನಿಸಿದಾಗ ತಮ್ಮ ಕಡೆಯಿಂದ ಮಾಧ್ಯಮದ ಮೂಲಕ ಆಸ್ಪತ್ರೆಗೆ ಬರ್ತಕ್ಕಂಥ ಈ ತರ ಸಂಬಂಧಪಟ್ಟಂತ ರೋಗಿಗಳು ತಮ್ಮ ಸಲಹೆ ಏನು, ಮುಂಜಾಗ್ರತಾ ಕ್ರಮವಾಗಿ ಯಾವ ರೀತಿ ಏನು ವಹಿಸ್ಕೋಬೇಕು ಅಂತ ಹೇಳಿ ತಾವು ಸಲಹೆ ನೀಡ್ತೀರಂತ ಈ ಮೂಲಕ?
ಇದು ಏನಿಲ್ರಿ, ಈಗ after the age of 55-60 ಹೇಳಿದಲ್ಲ, ಇದು ಪ್ರೋಸ್ಟೇಟ್ ಏನಿದೆ ಎಲ್ಲ ಗಂಡ್ಮಕ್ಳಲ್ಲಿ ಇರುತ್ತೆ. ಇದು 55ರಿಂದ 60 ವಯಸ್ಸಾದ್ಮೇಲೆ ಬೆಳೆಯಕ್ಕೆ ಶುರು ಆಗುತ್ತೆ. ಸೊ ಯಾರೇ ಒಂದು ಯೂರಿನ್ ತೊಂದರೆ ಅಂದ್ರೆ ಈಗ ಹೆಚ್ಚಿಗೆ ಬಹಳ ಜನ ಹೆಂಗಿರ್ತತೆ, ನಾನು ರಾತ್ರಿ ಭಾಳ ಸತಿ ಹೋಗ್ತೀನಿ, ಬೆಳಿಗ್ಗೆ ಭಾಳ ಸತಿ ಹೋಗ್ತೀನಿ, ಭಾಳ ಸತಿ ಹೋಗ್ತೀನಿ ಅಂತಂದ್ರೆ ಅವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ಎಲ್ಲ ನಾನು ಆರಾಮಿದ್ದೀನಿ, ಭಾಳ ಹೋಗುತ್ತೆ ಅಂತ ಅದ. But that is a abnormality. ಅದು ಆಮೇಲೆ ಒಂದಕ್ಕೆ ಸಣ್ಣ ಹೋಗ್ತೈತಿ, ತಿಣುಕ್ ಮಾಡ್ತಾರೆ, ಇವೆಲ್ಲ ಬೇಸಿಕ್ ಸ್ಮಾಲ್ ಇವು ಇರ್ತವೆ. ಸೊ ಇನಿಷಿಯಲ್ ಸ್ಟೇಜ್ ನಲ್ಲಿ ಬಂದ್ರೆ ಮೆಡಿಸಿನ್ ಮೂಲಕನೇ ಇವನ್ನು.
ಅಲ್ಲ, ಏನ್ ಮುಂಜಾಗ್ರತೆ ಕ್ರಮವಾಗಿ ಅವ್ರು ಯಾವ ರೀತಿ ಏನ್ ಅಳವಡಿಸ್ಕೋಬೇಕು ಅಂತ ಹೇಳ್ತಾರೆ ಅಂತ?
ಸೊ ಒಂದು ನೀರ್ ಕುಡಿಬೇಕ್ರಿ, ನೀರ್ ಕುಡಿಬೇಕು.
ನೀರು ಜಾಸ್ತಿ ನೀರು ಕುಡಿಬೇಕು. ಓಕೆ.
ಆಮೇಲೆ ಒಂದಕ್ನಲ್ಲಿ ಸ್ವಲ್ಪ ತೊಂದರೆ ಇದ್ರು they have to consult urologist.
ದಿನಕ್ಕೆ ಸರಿ ಸುಮಾರು ಎಷ್ಟು ಲೀಟರ್ ಕುಡಿಬೋದು?
So ನಮಗೆ ಹೆಂಗೈತ್ರಿ, ಈಗ ಆಲ್ಮೋಸ್ಟ್ ಒಂದು 3 ಲೀಟರ್ ಹೇಳ್ತೇವ್ರಿ, 3 ಲೀಟರ್ ಹೇಳ್ತೇವೆ.
ಹಾ,
ಬಟ್ ವೈಜ್ಞಾನಿಕವಾಗಿ ಅಂದ್ರೆ ಒಂದು ಪ್ರಿಸ್ಕ್ರೈಬ್ ಮಾಡ್ಬೇಕಂತಂದ್ರೆ 1.5 ಲೀಟರ್ ಯೂರಿನ್ ಆಗ್ಬೇಕು ನಮಗೆ.
ಸರಿ.
ಈಗ ನೀವು ಒಂದು ರಾಜಸ್ಥಾನ್ಗೆ ಹೋಗ್ಬೋದು, ರಾಜಸ್ಥಾನಲ್ಲಿ ಬೆವರು ಭಾಳ ಆಗುತ್ತೆ, ಒಂದು 6 ಲೀಟರ್ ಕುಡ್ದಂದ್ರೆ 1.5 ಲೀಟರ್ ಆಗುತ್ತೆ. ಈ ಕಾಶ್ಮೀರದವನಿಗೆ 2 ಲೀಟರ್ ಕುಡಿದ್ರು 1.5 litre. So basically the urine output has to be 1.5 litres. ಅದಕ್ಕೆ ಅಡಿಕ್ವೇಟ್ ನಾವು ಇಂಟೇಕ್ ಅಂತೀವಿ ಹಿಂಗೆ. ಬಟ್ ನಮ್ಮ ಇದಕ್ಕೆ ಏನಿದೆ ಒಂದು 2.5ರಿಂದ 3 ಲೀಟರ್. ಬೇರೆ ಕಾಲದಲ್ಲಿ ಬೇಸಿಗೆ ಕಾಲದಲ್ಲಿ ಒಂದು ಅರ್ಧದಿಂದ 1 ಲೀಟರ್.
ಜಾಸ್ತಿ ಕುಡಿದ್ರು ಏನು ತೊಂದರೆ ಇಲ್ಲ, ಜಾಸ್ತಿ ಕುಡಿಬೋದು.
ಜಾಸ್ತಿ ಕುಡಿದ್ರೆ ಏನೋ ತೊಂದರೆ ಇಲ್ರಿ, ಬಟ್ ಬೇಸಿಕ್ ಇಷ್ಟು ಮಿನಿಮಮ್ ಇಷ್ಟು ಬೇಕು, ಇಷ್ಟು ಬೇಕು.
ಕುಡ್ಲೇಬೇಕು.
ಅಂಡ್ ಸೆಕೆಂಡ್ ಸ್ವಲ್ಪ ಪ್ರಾಬ್ಲಮ್ ಇದ್ರು ಏನಿದೆ, if they consult urologist, ಅದಕ್ಕೇನಿದೆ ಅದು ನೀವು ಔಷಧದಿಂದನೇ ಇದು ಮಾಡ್ಬೋದು.